ನಾನು ಒಂದ್ ಮಾತು ಹೇಳ್ತೀನಿ, ಬಸನಗೌಡರು ಅಲ್ಪಸಂಖ್ಯಾತ ಇರೋದು ಯಾಕೆ ಮಾತಾಡ್ತಾರಂದ್ರೆ ಅದಕ್ಕೂ ನಾ ಕ್ಲಿಯರ್ ಮಾಡ್ತೀನಿ. ಬಿಜಾಪುರ ಜಿಲ್ಲೆಯಲ್ಲಿ 8 ಮತಕ್ಷೇತ್ರ ಅದಾವ. ಒಂದು ನೋವಿನ ಸಂಗತಿ, ರಾಜಕಾರಣದ ವೇಗ ಬದಲಾಗೈತಿ, ಹಾದಿಗಳು ಬದಲಾಕೈತಾವ. ಯಾವ ರಾಜಕೀಯ ವ್ಯವಸ್ಥೆ ಡೆವಲಪ್ಮೆಂಟ್ ಓರಿಯೆಂಟೆಡ್ ಆಗಿ ಬೆಳಿಬೇಕಾದಂತ ವ್ಯವಸ್ಥೆ ಇವತ್ತು ಜನಸಾಮಾನ್ಯರಿರ್ಬೋದು, ರಾಜಕೀಯ ನಾಯಕರಿರ್ಬೋದು, ಅದನ್ನ ದಿಕ್ ತಪ್ಸಕ್ಕಂತ ವ್ಯವಸ್ಥೆ ಇರೋದು ಅದು ಒಪ್ಕೋತೀನಿ ನಾನು. ಯಾಕಂದ್ರೆ ಜಾತಿ ಆಧಾರ ಮೇಲೆ ಓಟ್ ಕೇಳ್ತಕ್ಕಂಥದ್ದು ಇವೆಲ್ಲ ಅದಾವ ಈಗ. ಆದ್ರ ನಾನು ಕ್ಲಿಯರ್ ಮಾಡ್ತೀನಿ, ಇದು ಬಿಜಾಪುರ ಮತಕ್ಷೇತ್ರ ಒಂದೇನದ ಅಂದ್ರ ಅಭ್ಯರ್ಥಿ ಇಲ್ಲಿ ಮುಸ್ಲಿಂ ಆಗಿರೋದ್ರಿಂದ ಹೆಚ್ಚಾಗಿ ಆಗ್ತಾ ಇರೋದ್ರಿಂದ ಇಲ್ಲಿ ಮುಸ್ಲಿಂ ಹಿಂದೂ ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಆಕೈತೆ ಹೊರತು ಇದು ಉಳಿದ 7 ಮತಕ್ಷೇತ್ರದಲ್ಲಿ ಇಲ್ಲ. ನಾವೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೀನಿ. ಉದಾಹರಣೆ ಭಾಳ ಊರುಗಳ ಬಗ್ಗೆ ಹೇಳ್ಕೋತಾರ, ಭಾಳ ಟೈಮ್ ಸಿಗ್ತೈತಿ. ನಾವು ಒಂದ್ 2 ಎಕ್ಸಾಂಪಲ್ ತಗೋತೀವಿ. ನಮ್ದು ಬೋಳ್ ಚಿಕ್ಕಲಿಕ್ಕಿ, ನಮ್ಮಲ್ಲಿ ನಿಯರ್ಲಿ 50 to 60% ಹಿಂದೂಗಳಿದ್ರೆ 40, 45, 50% ಮುಸಲ್ಮಾನರು ಅದಾರ ನಮ್ಮಲ್ಲಿ. ನಮ್ಮಲ್ಲಿ ಒಂದು ಅಂದಾಜು 16 ವೋಟಿಂಗ್ ಆದ್ರೆ ನನಗೆ ಬರೀ ಹಿಂದೂಗಳು 700-800 ಓಟ್ ಬೀಳ್ಬೇಕಾಗಿತ್ತು. ನನಗೆ 15 ವೋಟಿಂಗ್ ಬಿದ್ದು ಅಲ್ಪಸಂಖ್ಯಾತ ಓಟ್ ಹಾಕ್ಯಾರ ZP member ಆಗ್ಬೇಕಾದ್ರೆ. ಇದು ಏನಾಗೈತೆ ಅಂದ್ರೆ ಬಿಜಾಪುರದಲ್ಲಿ ಬಸನಗೌಡರು ಯಾಕೆ ಈ ರೀತಿ ಅವರು ಅಲ್ಪಸಂಖ್ಯಾತರದ ಮಾತಾಡ್ತಾರೆ ಅಂದ್ರೆ ಹಿಂದೂಗಳು ಒಂದುಗೂಡಿಸ್ಬೇಕು ಅಂತ ಮಾತಾಡ್ತಾರೆ. ಅಂದ್ರೆ ಒಣಸ ಹುಟ್ಟು ಹೊಟ್ಟು ಹೋಗ್ಬೇಕಂತ. ಇದು ಬ್ಯಾರೆ ಮತಕ್ಷೇತ್ರದಾಗಿಲ್ಲ. ಈ ರೀತಿ ಮಾಡೋದ್ರಿಂದ ನಮ್ಗ ಬಸನಗೌಡ ಪಾಟೀಲ್ ಯತ್ನಾಳರು ಈ ರೀತಿ ಅಲ್ಪಸಂಖ್ಯಾತ ವಿರೋಧಿ ಅತಿಯಾಗಿ ಹೇಳೋದ್ರಿಂದ ಈಗ ಬ್ಯಾರೆ ಮತಕ್ಷೇತ್ರಗಳು ತೊಂದರೆ ಆಗ್ಯದ. ಅಲ್ಪಸಂಖ್ಯಾತರ ನಮ್ಮ ಭಾರತೀಯ ಜನತಾ ಪಕ್ಷ ಅದಾರ. ನಮ್ಮ ಮುಂದಿನ ದಿನಮಾನದಲ್ಲಿ ಕೂಡ ಅಲ್ಪಸಂಖ್ಯಾತರ ಮತಗಳನ್ನ ಭಾರತೀಯ ಜಿಲ್ಲೆಯಲ್ಲ ತಗೊಳಕ್ ನಾ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಕ್ ಇಚ್ಛೆ ಪಡ್ತೀನಿ. ಆದ್ರ ಅಲ್ಪಸಂಖ್ಯೆ ಇರೋ ದೇಶ ವಿರೋಧಿ ಆಗಿದ್ರೆ ಅದಕ್ಕೆ ನಾ ಖಂಡನೆ ಮಾಡ್ತೀನಿ. ಯಾವುದೇ ಇರಲಿ, ಯಾವುದೇ ಜಾತಿ ಅಲ್ಪಸಂಖ್ಯಾತ ವಿರೋಧಿಗಳಿಗೆ ದೇಶ ವಿರೋಧಿ, ಕೆಟ್ಟ ಇವ ಸಮಾಜ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ವ್ಯಕ್ತಿಗಳು ಅಂಥವ್ರ ಬಗ್ಗೆ ವಿರೋಧಿ ಮಾಡ್ತೀನಿ. ನನಗೆ ಜಾತಿ ಸಂಬಂಧ ಇಲ್ಲ. ಜಿಲ್ಲಾಧ್ಯಕ್ಷನಿಗೆ ಇವತ್ತು ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲ ಜಾತ್ಯತೀತವಾಗಿ ಇವತ್ತು ದೇಶಭಕ್ತರ ಪಕ್ಷ ಆಗಿ ಇವತ್ತು ಜಿಲ್ಲೆಯಲ್ಲಿ ಪರಿವರ್ತನೆ ಮಾಡ್ಲಿಕ್ಕೆ ನಾ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಇವತ್ತು ವಿಚಾರವನ್ನು ತಮ್ಮ ಮುಂದೆ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಅಧಿಕಾರ ವೈಫಲ್ಯ ಗೊತ್ತಿಲ್ಲ, ಅವತ್ತು ಡೆಡ್ ಸ್ಟೋರೇಜ್ ಖಾಲಿ ಆಗ್ಬಿಡ್ತದೆ. ZP member ಹೆಂತಿತ್ತು ಅವಾಗ. ಅವಾಗ ಇಡೀ ನನ್ನ ಮತಕ್ಷೇತ್ರದ ಅದ್ರ ಕಾಕಂಡಕಿ ಜಿಲ್ಲಾ ಪಂಚಾಯತ್, ಪೂರ್ಣ ಮಮದಾಪುರ ಜಿಲ್ಲಾ ಪಂಚಾಯತ್ ಇರ್ಬೋದು, ಕಾಕಂಡಕಿ ಜಿಲ್ಲಾ ಪಂಚಾಯತ್ ಎಲ್ಲ ಹಳ್ಳಿಗಳು ಮಲ್ಟಿ ಮೇಲೆ ಡಿಪೆಂಡ್ ಇರೋದ್ರಿಂದ ಡೆಡ್ ಸ್ಟೋರೇಜ್ ಖಾಲಿ ಆದ ತಕ್ಷಣ ನೀರಿನ ಆಕಾರ ಆಯ್ತು. ನಾವು ಅವತ್ತು ನಮ್ಮ ಮನೆ ಮುಂದೆ ನನ್ನ ಜಿಲ್ಲಾ ಪಂಚಾಯತ್ ಸದಸ್ಯರ ನಿಂತಿರೋದ್ರಿಂದ ಸಾಕಷ್ಟು ಹಳ್ಳಿ ಜನ ಬಂದು ಆ ಸಮಸ್ಯೆಯನ್ನು ವ್ಯಕ್ತಪಡಿಸಿದ್ರು. ಎಲ್ಲ ಹೊಳಿ ಖಾಲಿ ಆಗೈತೆ, ನೀರು ಬರ್ತಾ ಇಲ್ಲ. ಫುಲ್ ಕಂಪ್ಲೀಟ್ ಬಿಜಾಪುರ ಜಿಲ್ಲೆ ಮಲ್ಟಿ ಮೇಲೆ ಡಿಪೆಂಡ್ ಅದ. ಆದ್ರೆ ಮೇಂಟೆನೆನ್ಸ್ ದಲ್ಲಿ ಸರ್ ಇನ್ಮೇಲೆ ಆಗ್ಬಾರ್ದು ಅಂತ ತಮ್ಮ ಮೂಲಕ ಮನವಿ ಮಾಡ್ತೀನಿ. ಗುತ್ತಿಗೆದಾರರಿಗೆ ನೋಡಿ ಸರ್, ಒಬ್ಬರೇ ಅಲ್ಲ ನಾ ಮಾತಾಡೋದು. ಈ ಕಾಂಗ್ರೆಸ್ ಸರ್ಕಾರ ಬಂದು ಯಾರಿಗೆ ಖುಷಿ ತಂದೈತೆ ಅಂತಕ್ಕಂಥದ್ದು. ಏನ್ ಜನಸಾಮಾನ್ಯ ಖುಷಿ ಅದಾರ, ಕಾರ್ಮಿಕರ ಕೆಲಸ ಇಲ್ಲ, ಬರೀ 2,000 ರೂಪಾಯಿ ಸಾಲ್ತದ್ರಿ ಮನೆಗೆ. ಮತ್ತ ಸರ್ಕಾರ ದುಡ್ಡು ಬರ್ತಿತ್ತು, ಡೆವಲಪ್ಮೆಂಟ್ ಆಕಿತ್ತಂದ್ರ ವ್ಯಾಪಾರಿಗಳಿಗೆ ಕೂಡ ಹಣ ಮೂವ್ಮೆಂಟ್ ಆಗ್ತೈತಿ.
ಇದಾದ ಹಿಂಗೆಲ್ಲ ವ್ಯಾಪಾರ ನಿಂತ ಇವತ್ತು ವ್ಯಾಪಾರಿಗಳು ಕೂಡ ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ಅದಾವ. ಮತ್ತ ಈಗ GST ಬಗ್ಗೆ ಚರ್ಚೆ ಆಗ್ತದೆ. ಸಣ್ಣ ಸಣ್ಣ ವ್ಯಾಪಾರಸ್ಥರು ನೋಟಿಸ್ ಬರ್ತಾವ, ಬರೀ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆಲ್ಲ, ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಎಲ್ಲ ವ್ಯಾಪಾರಿ ಕೂಡ ನೋಟಿಸ್ಗಳು ಕೌಂಟ್ ಮಾಡಕ್ಕಾಗಲ್ಲ. ಇನ್ಫಿನಿಟಿ ನಂಬರ್ ಆಫ್ ಇವತ್ತು ನೋಟಿಸ್ ಕಳ್ಸಾಕತ್ತಾರ ಅವ್ರು. ಯಾಕಂದ್ರೆ ಒಟ್ಟು ದುಡ್ಡು ಕಲೆಕ್ಟ್ ಮಾಡ್ಲೇಬೇಕಂತ ಹೊರೆಯನ್ನ ಪ್ರತಿ ಇಲಾಖೆಯ ಆಫೀಸರ್ ಮೇಲೆ, GST officer ಮೇಲೆ ಹೊರೆ ಹಾಕಕತ್ತಾರ. ಡೈರೆಕ್ಟ್ ಕೊಡ್ತಾ ಇದ್ದಾರೆ, ಅವ್ರು ಒದ್ದಾಡ್ತಾ ಇದ್ದಾರೆ. ಅವು ಹೆಂಗದ ಅಂದ್ರೆ 2-3 ವರ್ಷ 4 ವರ್ಷ ಹಿಂದಿನ ಅಕೌಂಟ್ ಸುಮ್ಮನೆ ತೆಗೆದು ಹುಡುಕಾಡೋದು, ತಪ್ಪು ಹುಡುಕಾಡಕ್ ಪ್ರಯತ್ನ ಮಾಡೋದು, ಏನಾರ ಮಾಡಿ ತೆಗಿತಾರೆ, ತಪ್ಪು ತೆಗಿತಾರೆ, ನೋಟಿಸ್ ಕೊಡ್ತಾರೆ. ಒಂದ್ 3 ಲಕ್ಷ 4 ಲಕ್ಷ ಅದು ಅವ್ರಿಗೆ ತುಂಬಬೇಕಾದಂತ ಏನ್ ಹುಡುಕಾಡಿ ತಪ್ಪು ತೆಗಿತಾರ. ಅದಕ್ಕೇನ್ ಮಾಡ್ತಾರ, ಏನ್ 4 ವರ್ಷದಿಂದ ಆಗಿದ್ದಂತ ಅದಕ್ಕೊಂದ್ 2 ಲಕ್ಷ 3 ದಂಡ ಹಾಕಿ 8 ಲಕ್ಷ 10 ಲಕ್ಷ ಮಾಡಿ ಇವತ್ತ ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲ. ಯಾಕಂದ್ರೆ ಡೆವಲಪ್ಮೆಂಟ್ ಇಲ್ಲ, ವ್ಯಾಪಾರ ಇರಂಗಿಲ್ಲ. ರಾಜ್ಯ ಸರ್ಕಾರದ ವೈಫಲ್ಯ ಅಂದ್ರೆ ಈ ಗ್ಯಾರಂಟಿ ಯೋಜನೆ ಕೊಡ್ರಿ ಬ್ಯಾಡ ಅನ್ನಂಗಿಲ್ಲ, ಡೆವಲಪ್ಮೆಂಟ್ ಬೇಕಾದ ಜೊತೆಗೆ. ಡೆವಲಪ್ಮೆಂಟ್ ಆಗದೆ ಹೋಗೋದ್ರಿಂದ ರೊಕ್ಕ ಹಣ ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್ ಆಗ್ತಾ ಇಲ್ಲ, ಈ ಡೆವಲಪ್ಮೆಂಟ್ ಇಲ್ಲ. ಡೆವಲಪ್ಮೆಂಟ್ಗಾಗಿ ಇವತ್ತು ವ್ಯಾಪಾರಸ್ಥರು ಕೂಡ ರೋಡಿಗೆ ಬರ್ತಕ್ಕಂಥ ವಾತಾವರಣ ಭಾವಿಸಿಲ್ಲ. ಅವ್ರು ಬಾಡಿಗೆ ಹೊಂಡವಲ್ದು ಈಗ ಟೋಟ್ಲಿ ಅವ್ರ ವ್ಯಾಪಾರ ಖುಷಿ ಇಲ್ಲ. ಇವತ್ತ ರೈತರಿಗಂತೂ ಎಲ್ಲಾ ಯೋಜನೆ ಬಂದ ಸಲ ಅಂತಿಲ್ಲ ಸರ. ಮೊದಲ ಇಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ರು ಅವರು. ಆ ಗುಲ್ಬರ್ಗ ಬಂದು ನನಗೆ ಕೇಳಿದ್ರು ಅವರು, ಇಲ್ಲ ನಾ ಬಿಜಾಪುರ ಬರ್ತಾ ಇದ್ದು ಟಿಪಿ ಕೊಡ್ತಾ ಇದ್ದು 3-4 ದಿವಸ ಟೈಮ್ ಇತ್ತು, ನಾನೇ ಕ್ಯಾನ್ಸಲ್ ಮಾಡಿ ಬೇಡ ಅಂತ ಹೇಳಿದ್ದೀನಿ. ಮುಂದೆ ಇನ್ನೊಂದು ಟೈಮ್ ನಾವು ಕೇಳಿದಾಗ ಇವತ್ತಿಲ್ಲಿ ಪತ್ರಿಕಾ ದಿನಾಚರಣೆ ಅವ್ರು ಕೂಡ ನನಗೆ ಬಂದು ನೀವು 27 ತಾರೀಕು ಕರೆಸ್ರಿ ಅಂತಕ್ಕಂಥದ್ದು ನನ್ಗೆ ಹೇಳಿದಾಗ ನಂದು ಒಂದು ಆಸೆ, ಬಿಜಾಪುರದವನಾಗಿ ಬಿಜಾಪುರ ಒಂದು ಪತ್ರಿಕಾ ಮಾಧ್ಯಮ ಬಂದು ನನಗೆ ಎಷ್ಟು ಕೇಳ್ತಾರಂದ್ರ ನಾ ಏನ್ ಮಾಡಿ ಕರೆಸ್ಬೇಕಂತ ಸಾಕಷ್ಟು ಒತ್ತಾಯ ನೀರಿನ ಅವ್ರಿಗೆ. ಅವಾಗ ರಾಜ್ಯದ ಅಧ್ಯಕ್ಷ ಹೇಳಿದಿಲ್ಲ, ಅಧ್ಯಕ್ಷರ 27ನೇ ತಾರೀಕಿಗೆ ನಾನು ಆಲ್ರೆಡಿ ಒಂದು ಸಮಯ ಫಿಕ್ಸ್ ಆಗಿದೆ, ನಾನು ಬರಕ್ ಆಗೋದಿಲ್ಲ ಅಂದ್ರೆ ಗೊತ್ತಿಲ್ಲ ಸರ್ ನೀವು ಬರ್ಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಪ್ರಯತ್ನ ಮಾಡ್ತ ಹೇಳಿದ್ರು ಅಷ್ಟೇ. ಅದನ್ನು ವಿಷಯ ಅಂತ ಮುಂದೆ ಹೇಳಿದ್ ನಾನು, ಅದ್ರ ಸಾಧ್ಯ ಆಗ್ಲಿಲ್ಲ. 27 ತಾರೀಕಿನ ಬರ್ಬೇಕಾಯ್ತ ಕಾರ್ಯಕ್ರಮದ ಅವ್ರಿಗೆ ಬಿಡ್ಲಿಲ್ಲ. ಅದರಿಂದ ನಮ್ ಫಿಕ್ಸ್ ಆಗಿದ್ದು ಇದೇ ಕಾರ್ಯಕ್ರಮ ಪರ್ಫೆಕ್ಟ್ ಆಗಿ ಇದೇ ತಾರೀಕಿನ 2 ತಾರೀಕಿನ ಕನ್ಫರ್ಮ್ ಡೇಟ್ ಇತ್ತು. ಅದು ನಾವು ಅವ್ರು ಕೊಟ್ಟದ್ದು ನಾವು ಮಾತಾಡಿದ್ದು ಕ್ಲಿಯರ್ ಆದಂಥದ್ದು. ಅದು ಅನಿವಾರ್ಯವಾಗಿ ಈ ರೀತಿ ಆಗಿದ್ದು ಅದು ಮುಂದೂಡಿ ಮತ್ತೊಂದಿನ ನಾವು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ತಾವು ಪತ್ರಿಕೆ ಮಾಧ್ಯಮದವ್ರ ಕೇಳಿದ ತಕ್ಷಣ ಉತ್ತರ ಕೊಟ್ಟಿದ್ದಾರೆ ಅವ್ರು.
ನಿಮ್ಗಿಂತ ಮೊದಲೇ ಅವ್ರು ಉತ್ತರ ಕೊಟ್ಬಿಡ್ತಾರ ಅಂತ.
ಕೊಟ್ಟರೆ ಅದಕ್ಕೆ ನಾ ಕ್ಲಿಯರ್ ಮಾಡಕತ್ತಿಲ್ಲ. ಈಗ ನನ್ ತಪ್ಪಾಗಿದೆ, ನಮ್ದು ಟೈಮ್ ಲೇಟ್ ಆಗಿ ನಾವು ಪತ್ರಿಕಾಗೋಷ್ಠಿ ಮಾಡುವ ಕಾರ್ಯಕ್ರಮ ಪೂರ್ಣ ವಿವರವನ್ನು ವಿವರಿದ್ವಿ. ಅದರ ಪೂರ್ವದಲ್ಲಿ ಅದು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ರಿಂದ ನಮ್ ತಯಾರಿ ಮಾಡ್ಕೊಂಡು ತಮ್ಗೆ
ಈಗ ಹೇಳ್ರಿ, ಈಗ Yatnal ಗೌಡ್ರಿಗೆ ಅಂಜೆ ವಿಜೇಂದ್ರ ಅವ್ರು ಪೋಸ್ಟ್ಪೋನ್ ಮಾಡ್ಯಾರ ಅಂತ ಮಾತು ಅಂದಾಡಕತ್ತಾರೆ.
ಸರ್ ನಾನಂತರೂ ಕ್ಲಿಯರ್ ಕಟ್ ಮಾಡ್ತಿದ್ದೀನಿ. ಬಸವನಗೌಡರು ತಮ್ಮ
ತಡಿ ಸರ್,
ಬಸವನಗೌಡರು ಅಂಜುವಂತ ಪ್ರಶ್ನೆ ಇಲ್ಲ. ಯಾಕಂದ್ರ ಬಸವನಗೌಡರು ಇದು ರಾಜಕಾರಣ ಅನ್ನೋದು ಇದು ವೈರತ್ವ ಅಲ್ಲ. ಬಸವನಗೌಡರು ಮೊದಲು ಭಾರತೀಯ ಜನತಾ ಪಕ್ಷ ಇಲ್ಲ. ಈಗ ಅವ್ರ ಬಗ್ಗೆ ನಾವು ವಿಚಾರ ಮಾಡಿ ಬರ್ಬೇಕು ಬರಬಾರ್ದ ನಿರ್ಣಯ ತಳ್ಕೊಂತಕ್ಕಂಥ ಏನು ಅವಶ್ಯಕತೆ ಇಲ್ಲ.
ಅವ್ರ ಫಾಲೋವರ್ಸ್ ಕಾರ್ಯಕರ್ತರು ಮತ್ತೆ ಹಿಂದುತ್ವ ಪರ ಸಂಘಟನೆಕಾರರದ್ದು ಪ್ರತಿರೋಧದ ಏನೋ ಒಂದು ತರ್ಕ ಇದೆ
ಸರ್, ಒಂದು ಮಾತು ತಮಗೆ ಕ್ಲಿಯರ್ ಮಾಡ್ತೀನಿ ಹಿಂದುತ್ವದ ಬಗ್ಗೆ. ಬಹಳ ಕಾಲ ಹಿಂದುಗಳ ಬಗ್ಗೆ ಅನ್ಯಾಯ ಆಗ್ತಕ್ಕಂಥ ವಿಷಯ ಸಲುವಂದನ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಹುಟ್ಬಿಟ್ಟೈತಿ. RSS ಐತೆ, ಅದ್ರ ಹಿಂದೂಗಳ ರಕ್ಷಣೆಗೆ ಅದ ಐತಿ. ಬರೀ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಸಾಲದು ಅಂತಕ್ಕಂಥ ವಿಚಾರ ಇಟ್ಕೊಂಡನ ಆ ರಾಷ್ಟ್ರೀಯ ಸ್ವಯಂ ಸಂಘದ ಒಂದು ಕೆಲವೊಂದು ಹಿರಿಯರು ಈ ಭಾರತೀಯ ಜನತಾ ಪಕ್ಷ ಕಟ್ಟ್ಯಾರ. ಈ ಭಾರತೀಯ ಜನತಾ ಪಕ್ಷ ಮೂಲ ಉದ್ದೇಶ ದೇಶಭಕ್ತಿ, ಹಿಂದೂಗಳ ರಕ್ಷಣೆನೂ ಆಗ್ತೈತಿ ಇಲ್ಲಿ, ಎಲ್ಲ ಧರ್ಮಗಳ ರಕ್ಷಣೆ ಕೂಡ ಭಾರತೀಯ ಜನತಾ ಪಕ್ಷ ಮಾಡ್ತೈತಿ. ಮತ್ತೆ ಇನ್ನೊಂದು ನಾ ಕ್ಲಿಯರ್ ಮಾಡ್ತೀನಿ ವಿಜಯಪುರದವನಾಗಿ, ಇದು ಭಾರತೀಯ ಜನತಾ ಪಕ್ಷ ಅಲ್ಪಸಂಖ್ಯಾತ ವಿರೋಧಿ ಅಲ್ಲ, ಇದು ದೇಶಭಕ್ತರ ಪಕ್ಷ. ಒಂದು ವೇಳೆ ಇದು ಅಲ್ಪಸಂಖ್ಯಾತ ವಿರೋಧಿ ಆಗಿತ್ತಂದ್ರ ಇವತ್ತು ನಮ್ಮ ಯಾರು ಈ ಬಸನಗೌಡರು ಅಭಿಮಾನಿ ದೇವರತ್ತ ಹೇಳ್ತಕ್ಕಂಥ ವಾಜಪೇಯಿ ಅವ್ರನ್ನ ಇವತ್ತು ನಮ್ಮ ಅಬ್ದುಲ್ ಕಲಾಂ ಅವ್ರನ್ನ ಯಾಕೆ ಅವರು ರಾಷ್ಟ್ರಪತಿ ಮಾಡ್ಬೇಕಾಗಿತ್ತು? ಆ ಉದ್ದೇಶ ನಮ್ಮಲ್ಲಿ. ನಾನು ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ನಾನು ಈ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಅಲ್ಪಸಂಖ್ಯಾತರ ದೇಶಭಕ್ತರಿ ಎಲ್ಲಾ ಸಮಾಜದಲ್ಲಿ ದೇಶಭಕ್ತರನ್ನ ಕಟ್ಕೊಂಡ ನಾ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಗಟ್ಟಿಗೊಳಿಸ್ಬೇಕಾಗಿತ್ತು. ನಾ ಗೌಡ್ರ ಕಾರಣ ಅನ್ನೋದಿಲ್ಲ, ಅದು ಕಾರಣ ನೋಡೋಣ ಕಾಂಗ್ರೆಸ್ ಅದ.
ಇದ್ರ ಪರಿಣಾಮ ಇತರೆ ಕ್ಷೇತ್ರಗಳ ಮೇಲೆ ಬೀಳಕತ್ತೈತೆ ಅಂತ ಹೇಳಿ.
ಬೀಳ್ತದ
ಅಂದ್ರೆ ಉಳಿದ 7 ಕ್ಷೇತ್ರಗಳಲ್ಲಿ ಬಿಜೆಪಿ ಬರ್ದೇ ಇರೋಕೆ ಕಾರಣ ಅದು 6 ಕ್ಷೇತ್ರಗಳಲ್ಲಿ ಬಿಜೆಪಿ
ಕಾರಣ ಅವ್ರ ಒಬ್ಬರೇ ಇರೋದಿಲ್ಲ, ಕಾರಣ ಕಾಂಗ್ರೆಸ್ ಮೇನ್ ಕಾಂಗ್ರೆಸ್ ಇದಲ್ಲ. ಅವ್ರ ದುರಾಡ, ಅವರ ತಪ್ಪು ಗೊಳ್ಳು ಆಶ್ವಾಸನೆಗಳು, ಗ್ಯಾರಂಟಿ, ಆ ಗ್ಯಾರಂಟಿ ಕೊಟ್ಟು ಅದು ಒಂದೇ ಕಾರಣ ಇಲ್ಲ, ಅದು ಅಲ್ಪ ಸ್ವಲ್ಪ ಐತೆ, ಅದಿಲ್ಲ ನಂಗಿಲ್ಲ. ಅದು ಮೇದ ಕಾಂಗ್ರೆಸ್ ದುರಾಡಳಿತನ, ತಪ್ಪು ಮಾಹಿತಿ, ಓಟಿನ ರಾಜಕಾರಣ, ಇವೆಲ್ಲ ಕಾಂಗ್ರೆಸ್ ಮೂಲ ಕಾರಣ. ಜನರಿಗೆ ಮಾರ್ಗ ತಪ್ಸಕ್ಕಂತ ಏನು ಯೋಜನೆಗಳು ಹೇಳ್ತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗೈತಿ. ಈಗ ಗ್ಯಾರಂಟಿಯನ್ನು ನೋಡಿದಾರೆ ಇವತ್ತು.
ಅಂದ್ರೆ ಕಾಂಗ್ರೆಸ್ ಜೊತೆ ಏನಾದ್ರು ಬಸನಗೌಡರು ಒಪ್ಪಂದ ಮಾಡ್ಕೊಂಡಿದ್ರು, ಹಾಗಾಗಿ ಹಂಗಾಗಿ.
ಇಲ್ಲ, ಆ ತರ ನಾನು ಅವ್ರಿಗೆ ಆರೋಪ ಮಾಡಂಗಿಲ್ಲ. ಯಾಕಂದ್ರೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಬಹಳ ದಿವಸ ಬಂದವ್ರು ಅದಾರ. ಅವ್ರು ಬಿಜಾಪುರ ಗೆಲ್ಲಿಕ್ಕೆ ಆ ರೀತಿ ಹೇಳ್ತಾರೆ ಅಂತಕ್ಕಂಥದ್ದು ವಿಚಾರನ ಹೇಳ್ಬೋದು ಅಷ್ಟೇ. ಅವ್ರಿಗೆ ಕೂಡ
ಶಿಗ್ಗಾವಿ ಸೋಲಿಗೆ ಏನು ಕಾರಣ? ಅಲ್ಲಿ ಇದೇ ಪರಿಸ್ಥಿತಿ. ಅದೇ ಮುಸ್ಲಿಂ ಕ್ಯಾಂಡಿಡೇಟ್, ಬಿಜಾಪುರ ಮುಸ್ಲಿಂ ಕ್ಯಾಂಡಿಡೇಟ್ ಹೋದ್ರು.
ಸರ್ ಮುಸ್ಲಿಂ ಹಿಂದೂನ ಅನಬೇಡ ನೀವು. ಅಭ್ಯರ್ಥಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ಅನ್ರಿ, ನಾ ಮುಂದೆ ತಾವು ಮನವಿ ಮಾಡ್ತೀನಿ.
ತಾವ್ ಹೇಳಿದ್ದೆ ಹೇಳ್ತೀನಿ, ನಾನು ಹೇಳ್ತೇನೆ.
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ. ಗೌಡ್ರು ಕೆಲವೊಂದು ಪ್ರಶ್ನೆಗಳಿಗೆ ಅದೇನು ವಾತಾವರಣ ಕ್ರಿಯೇಟ್ ಆಗಿತ್ತು, ಮತ್ತೇನು ತಪ್ಪು ಮಾಹಿತಿ ಹೋಗ್ಬಾರ್ದು. ಬಸನಗೌಡ್ರು ಹಿಂಗ್ ಮಾತಾಡಿದ್ರಿಂದ ಬಂದಿಲ್ಲ ಅಂತಕ್ಕಂಥ ವಾತಾವರಣ ಹೋಗ್ಬಾರ್ದು ತಮ್ಮ ಮೂಲಕ ದೇಶದಿಂದ ಇದು ಕಾರ್ಯಕ್ರಮ ಮುಂದೂಡಿದೆ ಹೊರತು ಇದು ಕಾರ್ಯಕ್ರಮ ಇದು ಬಂದ್ ಆಗುದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ವಿಜೇಂದ್ರ
ಸರ್, ನಾವು ಇನ್ನ ಎಲ್ಲಾ ವ್ಯವಸ್ಥೆ ಮಾಡಿಕೊಂಡು ತಮ್ಮ ಮೂಲಕ ಪತ್ರಿಕಾಗೋಷ್ಠಿ ಕರಿಬೇಕಂತ ತಯಾರಿಯೊಳಗಿದ್ದ ಸಂದರ್ಭದಲ್ಲಿನ ಆ ಕಾರ್ಯಕ್ರಮ ಮುಂದೋಯ್ತು. ಆಕ್ಚುಲಿ ಪತ್ರಿಕಾಗೋಷ್ಠಿ ನಾವು ಇವತ್ತು ಕರಿಬೇಕಂತಕ್ಕಂಥ ಉದ್ದೇಶ ಅದನ್ನ ಅವ್ರು ಬರ್ತಾರೆ ಅನ್ನೋದು ವಿಚಾರ ಹೇಳಬೇಕಾಗಿತ್ತು. ನಮಗೂ ನೋವದ, ಅದು ಇವತ್ತು ಅದು ಮುಂದೂಡಿದೆ ಅಷ್ಟೇ.
ಬರುದೇ ನಮ್ಗೆ ಗೊತ್ತಿಲ್ಲ ಅಂದ್ರೆ, ಬರ್ದಿಲ್ಲ ಅಂದ್ರೆ ಅದು ಅರ್ಥನೇ ಇಲ್ಲ.
ಇಲ್ಲ, ಅದ ಬಂದಿದೆ ಸರ್, ತಾವೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ತಾವೆಲ್ಲ
ಅಲ್ಲ, ಆಕ್ಚುಲಿ
ಗೊತ್ತಿಲ್ಲ,
ನಾವು ಮಾಡ್ಬೇಕಾಗಿತ್ತು. ಆ ಮಾಡುವ ಸಂದರ್ಭದಲ್ಲಿ ನಮ್ಗೆ ಮುಂದೂಡಿದೆ.
ಬರುದೇ ಗೊತ್ತಿಲ್ಲ ನಮ್ಗೆ. ಇದು ಬರುದೇ ಕ್ಯಾನ್ಸಲ್ ಆಗಿತ್ತು ಅಂತ ಹೇಳುದು ಅದು.
ಇಲ್ಲ, ಸ್ವಲ್ಪ ಈಗ ಸ್ವಲ್ಪ ಮಟ್ಟಿಗೆ ಅದು ಪ್ರಚಾರ ಆಗೈತೆ.
ನಿಮ್ಮಿಂದ
ನಾನು ಕೂಡ ಪ್ರಚಾರವನ್ನು ಮಾಡಿದ್ವಿ. ಪೂರ್ವ ಸಭೆ 9 ಮಂಡಲದಾಗ ನಮ್ಮ ಕಾರ್ಯಕರ್ತರು ಮಾಡಿದಾರ.
ಆಕ್ಚುಲಿ ನಾವು ಬರೋದು ಗೊತ್ತಾಗಿರೋದೇ Yatnal ಗೌಡ್ರಿಂದ.
ಸರ್, ರಾಜ್ಯಾಧ್ಯಕ್ಷರು
ನೀವ್ ಹೇಳಿದ್ರಲ್ಲ,
ಇಲ್ಲ ಸರ್,
ಹೇಳಿದಾರೆ.
ಅಲ್ಲಲ್ಲ, ನೀವೇ ಹೇಳಿದ್ದು. ನೀವೇನು?
ಈ ಪಂಪ್ ಸೆಟ್ಗೆ ಕರೆಂಟ್ ಸಂಪರ್ಕ ಮಾಡ್ಲಿಕ್ಕೆ ಸಾಲ ಮಾಡ್ತಾನ. ಈಗ ಸುಮಾರು 2 ವರ್ಷದಿಂದ 3400 ರೈತರ ಆತ್ಮಹತ್ಯೆ ಆಗ್ಯಾವ ಇಲ್ಲಿ. ಇನ್ನೊಂದು ತಾವು ನೋಡಿದ್ರಿ, ಈಗ ಬಾಳ ಕಡೆ ವೈರಲ್ ಆಯ್ತು. ಆ ಸಿಂದಗಿ ಮತಕ್ಷೇತ್ರದ ಶಾಸಕರು ಒಂದು ಜಮೀರ್ ಅಹಮದ್ ಖಾನ್ ಮಂತ್ರಿ ಮುಂದ ಒಬ್ಬ ಭಿಕ್ಷುಕನ ತರ ವರ್ತನೆ, ಭಿಕ್ಷುಕನ ಕೆಲಸ ಕೇಳ್ಬೇಕಂತ ವಾತಾವರಣ ನೋಡಿದ್ವಿ ನಾವು. ಎಲ್ಲ ಕಡೆ ವೈರಲ್ ಆಯ್ತು. ಯಾಕೆ ಬಿಜಾಪುರ ಜಿಲ್ಲೆ ಜಿಲ್ಲಾ ಅಧ್ಯಕ್ಷನಾಗಿ ನಂಗೆ ನೋವಾಗೈತೆ ಅದು. ಪತ್ರಿಕೆ ತಾವು ಎಲ್ಲ ಪತ್ರಿಕೆ ತಾವು ನೋಡಿದ್ರೆ, ತಾವು ನೋಡಿ ತಮ್ಮ ಕಡೆ ಎಲ್ಲ ಬಂದಿದೆ ಅದು. ಒಬ್ಬ ಒಂದು ಬಡ ಜನರಿಗೆ ಮನಿ ಕೊಡ್ಬೇಕಂದ್ರೆ ಒಬ್ಬ ಕಾಂಗ್ರೆಸ್ ಶಾಸಕನ ಪರಿಸ್ಥಿತಿ, ಒಬ್ಬ ಭಿಕ್ಷುಕನಾಗಿ ನಿಂತು ಮಾತನಾಡ್ತಕ್ಕಂಥ ವಾತಾವರಣ ನೋಡಿದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ? ಸಾಕಷ್ಟು ಕಾಂಗ್ರೆಸ್ ಶಾಸಕರು ಇವತ್ತು ಚೀಮಾರಿ ಹಾಕೈತಾರ. ಒಟ್ಟು ಈ ಸರ್ಕಾರ ನೀವು ನಡ್ಸಕ್ ಆಗೋದಿಲ್ಲ, ನೀವು ಮನೆಗೆ ಹೋಗ್ರಿ ಅಂತಕ್ಕಂಥ ಒಂದು ಮನವಿ ಮಾಡ್ಕೊಂಡ ನಾನು ಎರಡು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಇಷ್ಟ ಉದ್ದೇಶ, ನನಗೆ ಮೇನ್ ಉದ್ದೇಶ ಎರಡೇ ಇದು, ವಿರೋಧಿ ಸರ್ಕಾರ ಇದು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದಾವೆ. ಆದ್ರೆ ಕೇಂದ್ರ ಸರ್ಕಾರದ ಆಸೆ ಏನದ ಅಂದ್ರೆ ಇದು DBT ಮುಖಾಂತರ ಆಗ್ಬೇಕು, ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಹೆಚ್ಚಿನ ಯೋಜನೆ ಇದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಡೀ ರಾಜ್ಯದ ಎಲ್ಲ ಮಂತ್ರಿಮಂಡಲ ಕಣ್ಣು ಮುಚ್ಚಿ ಅದನ್ನ ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡ್ಲಾರದನ್ನ ಅದು ಬೇರೆ ಬೇರೆ ಮಾರ್ಗಗಳನ್ನ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಅಣಕ ನಾಚಿಕೆ ಬರತ್ತಮ್ಮ. ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದ್ 10 ರೂಪಾಯಿ ರೈತರಿಗೆ ಬರ್ಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರ್ಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ DBT ಅಂತಕ್ಕಂಥ ವ್ಯವಸ್ಥೆಯನ್ನೇ ಕೇಂದ್ರ ಸರ್ಕಾರದ ಏನ್ ಆಶಯ ಅದ, ಇಲ್ಲಿನೂ ಅವ್ಯವಹಾರ ಆಗ್ಬಾರ್ದು ಅಂತಕ್ಕಂಥ ಆಸೆ ಇಟ್ಕೊಂಡು DBT ಮಾಡಿದ್ರೆ ಆ DBT ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯವನ್ನು ಮಾಡ್ತಾನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದ್ರ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂತ ಜಿಲ್ಲೆ. ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ, ದೇಶ, ಜಗತ್ತಿಗೆ ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿದ್ರಿಂದ ನಾವ್ರಿಗಿನ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಬಿಜಾಪುರ ಕಡೆ ಬನ್ರಿ. ನೀವು ನಿಮ್ಮ ಏರಿಯಾಕ್ ಮಾತ್ರ ಸೀಮಿತ ಆಗ್ಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು. ಅಂದ್ರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ. ನೀವು ಬರೀ ನಿಮ್ಮ ಏರಿಯಾಕ್ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ, ಬಂದು ಜನರ ಸಮಸ್ಯೆಯನ್ನು ಕೇಳ್ರಿ. ಅದು ಈಗ ತುರ್ತು ನಡೆದಂತ ಕೃಷಿ ರಸಗೊಬ್ಬರ ಇರ್ಬೋದು, ಇನ್ನೊಂದ್ ತಾವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿನಿ, ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದೀನಿ. ನಿಡಗುಂದಿ ಹತ್ತಿರ ಬ್ಯಾಲ್ಯಾಳದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಂದ್ರು, ಇಂಡಿಗೆ ಬಂದ್ರು, ಸಾವಿರ ಸಾವಿರ ಕೋಟಿ ಗಟ್ಟಲೆ ಅನುದಾನ ರಿಲೀಸ್ ಮಾಡ್ತಂತ ಹೇಳ್ತಾರ. ಆದ್ರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು 100-200 ಇವತ್ತು ಅಲ್ಲಿ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ.
ನೀವೇನ್ ಮಾಡಾಕತ್ತೀರಿ? ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧ ಕೊಡಾಕತ್ತೀರಿ. ಏನ್ ಮಾಡ್ಬೇಕಂತ ನೀವು ವಿಚಾರದ ಎಲ್ಲದರಲ್ಲಿ ವಿಫಲ ಆಗಿರಿ. ಕಡೆ ಕುಡಿ ನೀರು ಅದು ಜೀವನಾಡಿ, ಇರಾಕ್ ಇರ್ಲಿಕ್ಕೆ ಬದುಕಾಕ ಆಗುದಿಲ್ಲ. ಅಂತ ಶುದ್ಧವಾದ ನೀರಾಗ ಕೊಡಾಕ ಕೂಡ ನೀವು ವೈಫಲರಾಗಿರಿ. ಉದಾಹರಣೆ ಏನಾಗ್ಯದ ಅಂದ್ರ, ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಬಹಳಷ್ಟು ಒಳ್ಳೆ ಯೋಜನೆ ಅದು ಮಲ್ಟಿ ವಿಲೇಜ್ ಸ್ಕೀಮ್. ರಾಜ್ಯದಲ್ಲಿ ಕೂಡ ಬಹಳ ವಿಶೇಷವಾಗಿ ಅವು ಕಾರ್ಯ ಮಾಡಕತ್ತಾವ. ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ 40 ಮಲ್ಟಿ ವಿಲೇಜ್ ಸ್ಕೀಮ್ ಅದಾವ. ಆ multi village scheme O&M, operation and maintenance ಮಾಡ್ಲಿಕ್ಕೆ ಅದ್ರ ಅಂತ ಗುತ್ತಿಗೆದಾರದಾರ 40 ಸ್ಕೀಮ್ಗಳಿಗೆ. ಇವತ್ತು 40 ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಕೊಡ್ತಾ ಇಲ್ಲ. ಆ ಸ್ಕೀಮ್ ನಡೆಸ್ಬೇಕಂದ್ರ, ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರ, ಆ ಯೋಜನೆ ಶುದ್ಧ ನೀರು ರೈತರಿಗೆ, ಆ ಶುದ್ಧ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರ ಅಲ್ಲಿ ಇರ್ತಕ್ಕಂಥ 20-30 ಕಾರ್ಮಿಕರಿಗೆ ಅವರು ಪಗಾರ ಕೊಡ್ಬೇಕು, ಪೇಮೆಂಟ್ ಮಾಡ್ಬೇಕು. ಅದು ನೀರು ಶುದ್ಧ ಆಗ್ಬೇಕಂದ್ರ ಅದು ಬ್ಲೀಚಿಂಗ್ ಪೌಡರ್ ಬೇಕು, ಅಲಂ ಬೇಕು, ಕ್ಲೋರಿನ್ ಬೇಕು. ನೀವು ಒಂದೂವರೆ ವರ್ಷದಿಂದ ಒಂದ್ ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರ ದುಡ್ಡು ಎಲ್ಲಿ ತರ್ಬೇಕು ಅವರು? ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ನಡೆಸ್ತಾ ಇದ್ದಾರೆ ಅವ್ರು. ಕಳೆದ 8 ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾವು ಯೋಜನೆಯನ್ನು ಬಂದ್ ಮಾಡ್ತೀವಿ ಬಂದಿದ್ರು ಅವ್ರು 40 ಯೋಜನೆಯ ಗುತ್ತಿಗೆದಾರರು. ಅವಾಗ ಅಧಿಕಾರಿಗಳ ಪಾಪ, ಸರ್ಕಾರಕ್ಕೆ ಏನೂ ಇಲ್ಲ, ಸರ್ಕಾರಕ್ಕೆ ಏನೇನೂ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ. ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗ್ಬಾರ್ದು ದೇಶದಿಂದ ಮನವಿ ಮಾಡ್ಕೊಂಡ, ಇಲ್ಲ ಏನ್ರ ವ್ಯವಸ್ಥೆ ಮಾಡ್ತೀವಿ ನಾವು, ನೀವು ಚಲೋ ಮಾಡಿ ಚಲೋ ಮಾಡ್ತಿದ್ರು. ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸ್ಥಿತಿ ಇಲ್ಲ.